ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಹಿತವಾದ ಸಿಹಿ ಜ್ವಾಲೆಯ ಮುಂದುವರೆದ ಭಾಗವಿದು. ಇವತ್ತು ನನ್ನ ಫಸ್ಟ್ ನೈಟ್ ಬ್ರೋ, ಫುಲ್ ಹ್ಯಾಪಿಯಾಗಿದ್ದೀನಿ. ಪ್ರೀತಿಸಿದ ಹುಡುಗಿಯ ಜೊತೆ ಮದುವೆ, ಫಸ್ಟ್ ನೈಟ್, ಹನಿಮೂನ್ ಎಲ್ಲ ಅದೃಷ್ಟ ಇದ್ದವರ ಪಾಲಿಗೆ ಮಾತ್ರವೇ ಸಿಗೋದು. ಅದಕ್ಕೆ ನಿಮ್ಮೆಲ್ಲರನ್ನು ಇಲ್ಲಿಯೇ ಬಿಟ್ಟು ಹೆಂಡತಿ ಜೊತೆ ಹೋಗ್ತಾ ಇದ್ದೀನಿ. ಪ್ಲೀಸ್ don't mind, ಹಾ ಊಟ ಮಾಡಿಕೊಂಡು ಹೋಗಿ ಆಯಿತಾ ಎಂದು ಪಿಸುನುಡಿಯಲ್ಲಿ ಹೇಳುವಂತೆ ಹೇಳಿದರೂ ಅವನ ಮಾತುಗಳು ಐಕ್ಯಳಿಗೆ ಚೆನ್ನಾಗೇ ಕೇಳಿತು. ಆದರೆ ಶೌರ್ಯನ ಮಾತಿನಿಂದ ಪೆಚ್ಚಾಗಿ ಹೋಗಿದ್ದು ಮಾತ್ರ ಡಾಕ್ಟರ್ ಶ್ರಮ್ನ ಮುಖ. ಅವನು ಅವರಿಬ್ಬರೂ ತನ್ನ ಕಣ್ಣಿಂದ ಮರೆಯಾಗುವವರೆಗೂ ಅವರನ್ನೇ ನೋಡುತ್ತಾ ಉಳಿದು ಬಿಟ್ಟರೆ, ನಾಳೆ ಅಕ್ಕನ ಮದುವೆ ಅಂತ ಗೊತ್ತಿದ್ದು ಗೊತ್ತಿದ್ದು ಈ ಪೀಡೆ ಯಾಕೆ ಮತ್ತೆ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದೆ ಎಂದುಕೊಂಡರೂ ಯಾರೆದುರು ಏನನ್ನೂ ಹೇಳದ ಐಕ್ಯ ಅವರೆಲ್ಲರೂ ಮರೆಯಾದ ಕೂಡಲೇ, ಹೇ ಕೇಡಿ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗು ಅಂದರೆ ಇದೇಕೆ ಹೋಟೆಲ್ ರೂಮಿಗೆ ಕರ್ಕೊಂಡು ಬರ್ತಾ ಇದ್ದೀಯಾ ಎಂದು ಪ್ರಶ್ನಿಸುತ್ತಿದ್ದರೆ, ಅವಳಿಗೆ ಉತ್ತರಿಸುವ ಗೋಜಿಗೂ ಹೋಗದೆ ಮತ್ತೆ ಅವಳ ಕೈ ಹಿಡಿದು ತುಸು ತೂರಾಡುತ್ತಲೇ ಹೆಜ್ಜೆ ಹಾಕುವ ಶೌರ್ಯ ತಮ್ಮ ರೂಮಿನ ಬಾಗಿಲ ಮೇಲೆ ಬರೆದಿದ್ದ ಅಕ್ಷರಗಳನ್ನು ತೋರಿಸುತ್ತಾ, ನಿಂಗೆ ಓದೋಕ್ಕೆ ಚೆನ್ನಾಗೇ ಬರುತ್ತೆ ಅಲ್ವಾ ಹೆಂಡತಿ, ಮಲಯಾಳಿ ಕುಟ್ಟಿಯಾದರೂ ಕನ್ನಡತಿ ಅಲ್ವಾ ನೀನು, ಅಂದ ಮೇಲೆ ಇದನ್ನು ಓದು, ಇದು ನಮ್ಮಿಬ್ಬರ ಮೊದಲ ರಾತ್ರಿಗೆ ಸಿದ್ಧಗೊಂಡಿರುವ ರೂಮು ಎನ್ನುತ್ತಾ ಬಾಗಿಲನ್ನು ತೆರೆದರೆ ಅವರಿಬ್ಬರ ಮೊದಲ ರಾತ್ರಿಗೆ ಸಿದ್ಧಗೊಂಡಿದ್ದ ರೂಮನ್ನು ನೋಡುವ ಐಕ್ಯ, ಒಂದು ಲಾರಿ ಹೂವನ್ನು ಮಾತ್ರ ತಂದಿ ಸುರಿದಿದ್ದ ಇಲ್ಲಿಗೆ, ಇನ್ನೊಂದು ಲಾರಿ ಹೂವು ಸಿಗಲಿಲ್ವಾ ಎಂದು ವ್ಯಂಗ್ಯವಾಗಿ ಪ್ರಶ್ನೆ ಮಾಡಿದರೆ ಕಿಸಕ್ಕನೆ ನಕ್ಕ ಶೌರ್ಯ, ನೀನು ಹೂ ಅಂದರೆ ಈಗಲೂ ಕೂಡ ಇನ್ನೊಂದು ಲಾರಿ ಹೂ ತರಿಸಿ ಬಿಡ್ತೀನಿ ಬಿಡು ಹೆಂಡ್ತಿ ಎನ್ನುತ್ತಲೇ ಅವಳನ್ನು ರೂಮಿನೊಳಗೆ ಎಳೆದು ಬಾಗಿಲು ಹಾಕುತ್ತಾನೆ. ಐಕ್ಯ ರೂಮಿನ ಅಲಂಕಾರವನ್ನೆಲ್ಲ ನೋಡುತ್ತಾ ನಿಂತಾಗ ನಿಧಾನವಾಗಿ ಅವಳ ನಡುವನ್ನು ಬಳಸಿ ಅವಳ ಭುಜದ ಮೇಲೆ ಮುಖವಿಟ್ಟ ಶೌರ್ಯ, ಅರೇಂಜ್ಮೆಂಟ್ ಎಲ್ಲ ಹೇಗಿದೆ ಹೆಂಡತಿ, ನಿನಗೆ ಇಷ್ಟವಾಯ್ತಾ ಎಂದು ಅಮಲೇರಿದ ಧ್ವನಿಯಲ್ಲಿ ಕೇಳುತ್ತಾ ಅವಳ ಕಿವಿಯಿಂದ ಕೆನ್ನೆಯವರೆಗೂ ತನ್ನ ಮೂಗನ್ನು ಉಜ್ಜುತ್ತಾ ಅವಳ ಭುಜದ ಮೇಲೆ ಮೃದುವಾಗಿ ತುಟಿ ಊರಿದರೆ, ನಿಧಾನವಾಗಿ ಅವನ ಕೈ ಬಿಡಿಸಿ ಅವನತ್ತ ತಿರುಗಿ ನಿಂತ ಐಕ್ಯ, ಅರೇಂಜ್ಮೆಂಟ್ ಹೇಗಿದ್ರೆ ಏನು ಗಂಡ, ಇದರಿಂದ ಯಾವ ಪ್ರಯೋಜನವಿದೆ ಹೇಳು? ನಡೆಯದ ಮೊದಲ ರಾತ್ರಿಗೆ ಇಷ್ಟೆಲ್ಲ ಅಲಂಕಾರ, ಹೆಚ್ಚು ಕಾಲ ಗಟ್ಟಿಯಾಗಿ ನಿಲ್ಲದ ಮದುವೆಗೆ ಅಷ್ಟೆಲ್ಲ ಭರ್ಜರಿ ರಿಸೆಪ್ಷನ್ ಯಾಕೆ ಬೇಕು ಹೇಳು? ಸುಮ್ಮನೆ ನಿನ್ನ ದುಡ್ಡು ವ್ಯರ್ಥ ಅಲ್ವಾ ಎಂದು ಸಮಾಧಾನವಾಗಿಯೇ ಪ್ರಶ್ನೆ ಮಾಡುತ್ತಾಳೆ. ಒಡನೆಯೇ ಅವಳ ನಡು ಬಳಸಿ ತನ್ನತ್ತ ಸೆಳೆದು ತನಗೆ ಒತ್ತಿಕೊಂಡು ಅವಳನ್ನೇ ನೋಡುವ ಶೌರ್ಯ ಅವಳ ಕಣ್ಣುಗಳನ್ನೇ ನೋಡುತ್ತಾ, ನಿಂಗೆ ಸ್ವಲ್ಪವೂ ಭಯವೇ ಇಲ್ವಾ ಹೆಂಡತಿ? ಈ ನಿನ್ನ ಕಣ್ಣುಗಳಲ್ಲಿ ಹೆದರಿಕೆ ಕಾಣುತ್ತಲೇ ಇಲ್ವಲ್ಲ? ಒಂಟಿ ಹೆಣ್ಣು ನೀನು, ನನ್ನಂಥವನೊಂದಿಗೆ ಇದ್ದೀಯಾ, ನೀನೇ ಹೇಳುವಂತೆ ನಾನು ಕೇಡಿ ಬೇರೆ, ಅದು ಸಹ ಇಂತಹ ಸಂದರ್ಭದಲ್ಲಿ. ಈಗ ಬೇರೆ ನೀನು ನನ್ನ ಹೆಂಡತಿ ಎನ್ನುವ ಲೈಸೆನ್ಸ್ ಸಿಕ್ಕಿದೆ, ನಾನು ಏನು ಬೇಕಾದರೂ ಮಾಡ್ತೀನಿ ಎನ್ನುವ ಭಯ ಆಗ್ತಾ ಇಲ್ವ ನಿಂಗೆ ಎಂದು ಮರುಪ್ರಶ್ನೆ ಮಾಡಿದಾಗ, ತಾನು ಅವನ ಕಣ್ಣನ್ನೇ ನೋಡುತ್ತಾ, ನೀನು ಸಹ ನನ್ನೊಂದಿಗೆ ಒಂಟಿಯಾಗಿದ್ದೀಯಾ ಅನ್ನೋದನ್ನು ಮರಿಬೇಡ ಗಂಡ. ಮತ್ತು ನನಗೆ ಒಂಟಿಯಾಗಿ ಓಡಾಡಿ ಬದುಕಿ ಅಭ್ಯಾಸವಿದೆ. ಹೈಸ್ಕೂಲ್ ಹೊತ್ತಿನಿಂದಲೇ ಹೊರಗಡೆ ದುಡಿದು ಅಭ್ಯಾಸವಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಮೇಲೆ ನಂಬಿಕೆ ಇದೆ ಎಂದು ದೃಢವಾಗಿ ಹೇಳುತ್ತಾಳೆ. ಅವಳ ಮಾತಿಗೆ ಹುಬ್ಬೇರಿಸಿದ ಶೌರ್ಯ, ಹಾಗಾದರೆ ಮುಂದೇನು ಹೆಂಡತಿ ಎನ್ನಲು ಐಕ್ಯ, ಮುಂದೇನೂ ಇಲ್ಲ, ನನ್ನನ್ನು ಮನೆಗೆ ಕರ್ಕೊಂಡು ಹೋಗು, ನಾಳೆ ನನ್ನ ಅಕ್ಕನ ಮದುವೆ ಇದೆ ಎನ್ನುತ್ತಾ ಅವನನ್ನು ಬಿಡಿಸಿಕೊಂಡರೆ, ಹಾಗಾದರೆ ಇವತ್ತು ಫಸ್ಟ್ ನೈಟ್ ಬೇಡವಾ? ನನಗೆ ಬೇಕಿತ್ತಲ್ಲ ಹೆಂಡತಿ, ಮದುವೆ ಆದರೂ ನನ್ನಿಂದ ದೂರ ಹೋಗ್ತಾ ಇದ್ದೀಯಾ? ನೀನು ಈ ರೀತಿ ದೂರ ಹೋದಷ್ಟು ನನಗೆ ನಿನ್ನ ಹತ್ತಿರವಾಗಬೇಕೆನ್ನುವ ಆಸೆಯಾಗುತ್ತೆ. ಆ ಆಸೆ ಕೋಪವಾಗಿ ಪರಿವರ್ತನೆ ಆಗೋಕೆ ಹೆಚ್ಚು ಸಮಯವೇ ಬೇಡ. ನನಗೆ ಕೋಪ ಬಂದರೆ ನಾನೇನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ ಹೆಂಡತಿ. ಮತ್ತು ನನಗೆ ಬೇಕಾಗಿದ್ದನ್ನು ಪಡೆಯೋಕೆ ನಾನು ಏನು ಬೇಕಾದರೂ ಮಾಡ್ತೀನಿ, ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತೀನಿ ಅನ್ನೋದು ನಿನಗೂ ಗೊತ್ತಲ್ವಾ ಎನ್ನುವ ಶೌರ್ಯನ ಧ್ವನಿಯಲ್ಲಿ ಎಚ್ಚರಿಕೆ ಇತ್ತು. ಫಸ್ಟ್ ನೈಟ್ ಬೇಕೇ ಬೇಕು, ಇಲ್ಲಾಂದರೆ ನೀನು ಮತ್ತೆ ಮತ್ತೆ ನನಗೆ ಬ್ಲ್ಯಾಕ್ಮೇಲ್ ಮಾಡ್ತೀಯಾ? ಬಟ್ ನಿನ್ನ ಒಪ್ಪಂದದಲ್ಲಿ ಫಸ್ಟ್ ನೈಟ್ ಬಗ್ಗೆ ಏನೂ ಇರಲಿಲ್ಲ, ಬರೀ ನಿನ್ನ ಫಿಲಮ್ಗೆ ನಾನು ಹೀರೋಯಿನ್ ಆಗಬೇಕು ಅಂತ ಮಾತ್ರ ಇದ್ದಿದ್ದು. ಈಗ ನೋಡಿದರೆ ಈ ರೀತಿ ಹೇಳ್ತಾ ಇದೀಯಾ. ನಾನು ಆ ನಿನ್ನ ಫಿಲ್ಮ್ ಮುಗಿದ ನಂತರ ನಿನ್ನೊಂದಿಗಿನ ಸಂಬಂಧಕ್ಕೆ ತೆರೆ ಎಳೆದು ನಿನ್ನಿಂದ ದೂರ ಬರೋಣ ಅಂದುಕೊಂಡೆ. ಬಟ್ ನೀನು ಈ ರೀತಿ ಹೇಳ್ತಾ ಇದ್ದೀಯಾ. ಒಂದು ವೇಳೆ ನಾನೀಗ ನಿನ್ನೊಂದಿಗೆ ಫಸ್ಟ್ ನೈಟ್ಗೆ ಒಪ್ಪಿಗೆ ಕೊಟ್ಟರೆ ನಿನ್ನ ಒಪ್ಪಂದವನ್ನು ನೀನೇ ಮುರಿದು ನನ್ನನ್ನು ಬಿಡ್ತೀಯಾ ಎಂದು ಪ್ರಶ್ನಿಸಿದ ಐಕ್ಯಳ ಮಾತಲ್ಲಿ ದೃಢತೆ ಇತ್ತು. ಶೌರ್ಯ ಅವಳ ಮಾತನ್ನು ಅರ್ಥೈಸಿಕೊಳ್ಳಲು ಸಮಯ ತೆಗೆದುಕೊಳ್ಳುವಾಗ, ನಿನಗೆ ಬೇಕಾಗಿದ್ದು ಇದು ಮಾತ್ರವೇ ಅಲ್ವಾ ಶೌರ್ಯ? ಸರಿ, ನಾನು ನಿನ್ನೆದುರು ಸೋತೆ. ಯಾವತ್ತೂ ನಿಂಗೆ ನನ್ನನ್ನು ಒಪ್ಪಿಸಿಕೊಳ್ಳಲಾರೆ ಎಂದು ಹೇಳಿದ್ದ ನನ್ನ ಮಾತನ್ನು ನಾನೇ ವಾಪಸ್ ತೆಗೆದುಕೊಳ್ತಾ ಇದ್ದೀನಿ. ನಿನಗೆ ಹೇಗೆ ಬೇಕೋ ಹಾಗೆ ನಡೆದುಕೊಳ್ಳಲು ನಾನು ಸಿದ್ಧ. ಅಂದರೆ ನನ್ನ ದೇಹವನ್ನು ಸಂಪೂರ್ಣವಾಗಿ ನಿನಗೇ ಒಪ್ಪಿಸಲು ನಾನು ಸಿದ್ಧ. ಆದರೆ ಇದೊಂದು ರಾತ್ರಿ ಕಳೆದರೆ ನನಗೂ ನಿನಗೂ ಯಾವ ಸಂಬಂಧವೂ ಇರುವುದಿಲ್ಲ. ನೀನ್ಯಾರೋ ನಾನ್ಯಾರೋ ಎನ್ನುವಂತೆ ಇರಬೇಕು. ನೀನು ಕಟ್ಟಿರುವ ಈ ತಾಳಿಯೊಂದು ನನ್ನ ಕುತ್ತಿಗೆಯಲ್ಲೇ ಇರುತ್ತದೆ. ಆದರೆ ನಾವಿಬ್ಬರು ಗಂಡ ಹೆಂಡತಿಯಲ್ಲ, ಜೊತೆಯಾಗಿರುವುದು ಸಹ ಬೇಡ. ನಾನು ಮತ್ತೆ ನನ್ನ ಕುಟುಂಬದ ಜೊತೆ ಬದುಕುತ್ತೇನೆ, ಆಯಿತಾ? ಸರಿ ಬಾ, ನಿನಗೆ ಬೇಕಾಗಿದ್ದನ್ನು ಪಡೆದುಕೊಂಡು ನನ್ನನ್ನು ಬಿಟ್ಟು ಬಿಡು ಎನ್ನುವ ಐಕ್ಯ ತನ್ನ ಸೆರಗು ಜಾರಿಸಿ ಅವನೆದುರು ನಿಂತರೆ, ಮತ್ತದೇ ಅಮಲು ಕಣ್ಣಿನಲ್ಲಿ ಅವಳನ್ನೇ ನೋಡುತ್ತಾ ಅವಳ ಬಳಿ ಸರಿದ ಶೌರ್ಯ, ಆಯಿತು ಹೆಂಡತಿ, ನೀನು ಹೇಳಿದಂತೆ ಆಗಲಿ ಎನ್ನುತ್ತಾ ಅವಳನ್ನು ಬಿಗಿದಪ್ಪಿ ಮುದ್ದಾಡಲು ಆರಂಭಿಸುತ್ತಾನೆ. ನಿಂತಲ್ಲೇ ಅವಳ ಮೊಗದ ತುಂಬೆಲ್ಲ ಮುತ್ತಿಟ್ಟು ಅವಳನ್ನು ಎತ್ತಿಕೊಂಡು ನಾಜೂಕಾಗಿ ಬೆಡ್ ಮೇಲೆ ಮಲಗಿಸಿ ತನ್ನ ಶರ್ಟ್ ಕಳಚಿದ ಶೌರ್ಯ ಅವಳ ಮೇಲೆ ಬಾಗಿ ಅವಳ ಕೊರಳ ಒನಪಲ್ಲಿ ಮುಖವಿಟ್ಟು ಅಲ್ಲೆಲ್ಲ ತನ್ನ ಮುತ್ತುಗಳ ಮುದ್ರೆ ಒತ್ತುತ್ತಾ, ಲೇ ಹೆಂಡತಿ, ನೀನು ಯಾವ ಪರ್ಫ್ಯೂಮ್ ಅಥವಾ ಸೋಪ್ ಯೂಸ್ ಮಾಡೋದು?
ಯಾವ ಸೋಪ್ ಹಚ್ಚಿ ಸ್ನಾನ ಮಾಡ್ತೀಯ ಹೇಳು ಎಂದವನ ದನಿ ಕ್ಷಣದಿಂದ ಕ್ಷಣಕ್ಕೆ ಮತ್ತೇರಿದಂತಿತ್ತು. ಕ್ಷಣದಿಂದ ಕ್ಷಣಕ್ಕೆ ಅವನ ಉನ್ಮಾದ ಕೂಡ ಹೆಚ್ಚಾಗುತ್ತಿತ್ತು. ಆದರೆ ಐಕ್ಯ, ನಾನು ಸ್ಮಶಾನದಲ್ಲಿ ಸಿಗುವ ಹೆಣಸುಟ್ಟ ಬೂದಿಯನ್ನು ಹಚ್ಚಿ ಸ್ನಾನ ಮಾಡ್ತೀನಿ, ಬೇಕಾದರೆ ನಾಳೆ ನಿನಗೂ ಒಂದು ಚೊಂಬು ಕೇಳಿಕೊಡ್ತೀನಿ ಬಿಡು. ಓ, ನಾಳೆ ಎಲ್ಲಿ, ಇವತ್ತಿಗೆ ನಮ್ಮ ನಡುವಿನ ಲೆಕ್ಕಾಚಾರ ಕ್ಲೋಸ್ ಆಗುತ್ತಲ್ವಾ, ನಾಳೆಯಿಂದ ನನಗೂ ನಿಂಗೂ ಯಾವ ಸಂಬಂಧವೂ ಇರಲ್ಲ. ಹೇಗೂ ನಮ್ಮ ಮದುವೆ ರಿಜಿಸ್ಟರ್ ಆಗಿಲ್ವಲ್ಲ ಬಿಡು, ಮುಂದಿನದು ಮುಂದೆ ನೋಡೋಣ. ಈಗ ನಿನ್ನ ಕೆಲಸ ಮುಂದುವರಿಸು, ನಿನ್ನ ಆಸೆ ಮುಗಿದ ಕೂಡಲೇ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ. ನನ್ನ ತಮ್ಮನ ಓದು ಮತ್ತು ನನ್ನ ಅಕ್ಕನ ಮದುವೆಗೆ ಸಹಾಯ ಮಾಡಿದ್ದಕ್ಕೆ ತುಂಬ thanks ಎಂದು ತಣ್ಣಗಿನ ಧ್ವನಿಯಲ್ಲಿ ಹೇಳುತ್ತಾಳೆ. ತಕ್ಷಣ ಅವಳಿಂದ ದೂರ ಸರಿದ ಶೌರ್ಯ ಅವಳನ್ನೇ ನೋಡಲು, ಏನಾಯಿತು ಗಂಡ, ಯಾಕೆ ಸುಮ್ಮನಾಗಿ ಬಿಟ್ಟೆ? ಫಸ್ಟ್ ನೈಟ್ ಬೇಡವಾ ರಾಜ? ಮಾಡ್ಕೊ ಮಾಡ್ಕೊ, ನಿನ್ನ ಫಸ್ಟ್ ನೈಟ್ ಮಾಡ್ಕೊ, ಇವತ್ತೇ ನಮ್ಮ ಲಾಸ್ಟ್ ನೈಟ್ ಕೂಡ. ಕಮ್ ಗಂಡ, ಎಂಜಾಯ್ ಎನ್ನುವ ಐಕ್ಯಳ ಧ್ವನಿಯಲ್ಲಿ ಯಾವ ಏರಿಳಿತವೂ ಇರಲಿಲ್ಲ. ಒಮ್ಮೆ ಅವಳ ಕಾಲುಗುರಿನಿಂದ ಮುಡಿಯವರೆಗೂ ನೋಡುತ್ತಾ ದೀರ್ಘಶ್ವಾಸ ತೆಗೆದುಕೊಳ್ಳುತ್ತಾ ಭಾರವಾದ ನಿಟ್ಟುಸಿರು ಬಿಟ್ಟ ಶೌರ್ಯ, ರಾಕ್ಷಸಿ, ರೌಡಿ ರಾಕ್ಷಸಿ ಎನ್ನುತ್ತಾ ಬಾತ್ರೂಮ್ ಹೊಕ್ಕರೆ ಐಕ್ಯಳ ಮುಖದ ಮೇಲೆ ಮುದ್ದಾದ ಮುಗುಳ್ನಗು ಮೂಡಿತ್ತು. 10 ನಿಮಿಷದಲ್ಲಿ ಆಚೆಗೆ ಬಂದ ಶೌರ್ಯ ಸ್ನಾನ ಮಾಡಿ ಮಂಡಿಯವರೆಗಿನ ಶಾರ್ಟ್ ಧರಿಸಿದ್ದ. ಆದರೂ ಐಕ್ಯ ಮಾತ್ರ ಅವನು ಹೋಗುವಾಗ ಹೇಗೆ ಮಲಗಿದ್ದಳೋ ಈಗಲೂ ಹಾಗೆಯೇ ಇದ್ದಳು. ತಲೆ ಒರೆಸುತ್ತಾ ಅವಳೆದುರು ಬಂದ ಶೌರ್ಯ, ಇನ್ನೇನು ನಾನು ದೂರ ತೊಲಗಿದೆ ತಾನೆ, ಮತ್ತೇಕೆ ಹೀಗೆಯೇ ಇದೆಯಾ, ಮೈ ಮುಚ್ಕೊಂಡು ಮಲಗು ಎನ್ನುತ್ತಾ ತಾನೇ ಸೆಳೆದಿದ್ದ ಸೀರೆಯನ್ನು ಅವಳ ಮೇಲೆ ಹೊದೆಸಿದರೆ, ಅಯ್ಯೋ ಗಂಡ, ಹಾಗಾದರೆ ನಮ್ಮ ಫಸ್ಟ್ ನೈಟ್ ಬೇಡವಾ? ನಾನು ತುಂಬ ಆಸೆಯಿಂದ ಕಾಯ್ತಾ ಇದ್ದೆ ಗೊತ್ತಾ, ನಾವಿಬ್ಬರು ಇವತ್ತು ಫಸ್ಟ್ ನೈಟ್ ಸೆಲೆಬ್ರೇಟ್ ಮಾಡೋಣ, ಪ್ಲೀಸ್ ಒಪ್ಕೋ ಗಂಡ ಎನ್ನುತ್ತಾ ಬೇಕೆಂದೇ ತನ್ನ ಸೀರೆಯನ್ನು ಎಸೆದ ಐಕ್ಯ ಅವನನ್ನು ಕೆಣಕುವ ಪ್ರಯತ್ನ ಮಾಡಿದಾಗ, ಏನೂ ಬೇಕಿಲ್ಲ, ನನಗೆ ಫಸ್ಟ್ ನೈಟ್ ಕೂಡ ಬೇಕಿಲ್ಲ ಎಂದವನು ಮತ್ತೆ ಅವಳ ಮೇಲೆ ಸೀರೆ ಹಾಕಿ ಅವಳ ಪಕ್ಕವೇ ಉರುಳಿ ಅವಳನ್ನು ಬಳಸಿ, ರೌಡಿ ಹೆಂಡತಿ, ನಾನು ಕುಡಿದ ನಶೆಯೆಲ್ಲ ಇಳಿಯುವಂತೆ ಮಾಡಿದೆಯಲ್ಲ ರಾಕ್ಷಸಿ, ನಾಳೆಯೇ ನಮ್ಮಿಬ್ಬರ ಮದುವೆಯನ್ನು ರಿಜಿಸ್ಟರ್ ಮಾಡಿಸುವ ಕೆಲಸದ ಕಡೆ ಗಮನ ಕೊಡ್ತೀನಿ ಎಂದರೆ ಕಿಸಕ್ಕನೆ ನಕ್ಕ ಐಕ್ಯ, ಹೇ ಕೇಡಿ ಸೈಕೋ, ಇನ್ಮೇಲೆ ಡ್ರಿಂಕ್ಸ್ ಮಾಡಿದಾಗ ಒಮ್ಮೆಲೆ ಈ ರೀತಿ ತಣ್ಣೀರ ಸ್ನಾನ ಮಾಡಬೇಡ, ಕೆಲವೊಮ್ಮೆ ಪ್ರಾಣಕ್ಕೆ ಅಪಾಯವಾಗುವ ಚಾನ್ಸಸ್ ಇರುತ್ತದೆ ಎನ್ನಲು, ಸಾಯ್ತೀನಿ ಬಿಡು, ಆಗ ನೀನು ಚೆನ್ನಾಗಿರಬಹುದಲ್ಲ ಎಂದು ಕೋಪದಲ್ಲಿ ನುಡಿದು ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ಅಪ್ಪುವ ಶೌರ್ಯನ ಕೈ ಸರಿಸಿ ಅವನಿಂದ ದೂರ ಹೋಗಲು ನೋಡುತ್ತಾಳೆ ಐಕ್ಯ. ಆದರೆ ಪಟ್ಟು ಬಿಡದ ಶೌರ್ಯ, ಫಸ್ಟ್ ನೈಟ್ ಬೇಡ ಅಂತ ಈಗಷ್ಟೇ ಹೇಳಿದ್ದೀನಿ ತಾನೇ, ಅಟ್ಲೀಸ್ಟ್ ಹೀಗೂ ಮಲಗುವ ಹಾಗಿಲ್ವಾ? ನಾನು ಮನುಷ್ಯನೇ, ಸುಮ್ಮನೆ ಬಿತ್ಕೋ, ನಾನೇನು ಮಾಡಲ್ಲ ಎಂದು ಗದರಿ ಅವಳೆದೆಯ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಚುತ್ತಾನೆ.
ಈಗ ಮಾತ್ರ ತುಸು ಇರಿಸು ಮುರಿಸಾದಂತೆ ಅವನಿಂದ ಬಿಡಿಸಿಕೊಳ್ಳಲು ಯೋಚನೆ ಮಾಡುತ್ತಿದ್ದ ಐಕ್ಯ ಸರಿಸುಮಾರು 20 ನಿಮಿಷದ ನಂತರ ತನ್ನ ಎದೆಯ ಮೇಲಿನ ಬಟ್ಟೆ ಒದ್ದೆಯಾದಂತೆ ಅನುಭವವಾದಾಗ ನಿಧಾನವಾಗಿ ಶೌರ್ಯನನ್ನು ಸರಿಸಿ ನೋಡಲು ಅವನ ಕಣ್ಣಂಚು ಒದ್ದೆಯಾಗಿತ್ತು. ಅವನು ಎಚ್ಚರವಿದ್ದಾನೋ ಅಥವಾ ಮಲಗಿದ್ದಾನೋ ಎಂದು ತಿಳಿಯುವ ಸಲುವಾಗಿ ಅವಳು ಶೌರ್ಯ, ಶೌರ್ಯ ಎಂದು ಮೆಲ್ಲಗೆ ಕರೆದರೂ ಅವನಿಂದ ಯಾವೊಂದು ಪ್ರತಿಕ್ರಿಯೆಯೂ ಬರಲಿಲ್ಲ. ಅಲ್ಲದೆ ಅವನ ಹದವಾದ ಉಸಿರಾಟ ನೋಡಿಯೇ ಅವನು ನಿದ್ರೆ ಮಾಡುತ್ತಿದ್ದಾನೆ ಎನ್ನುವುದು ಅರ್ಥವಾಗಿತ್ತು ಅವಳಿಗೆ. ಅದಕ್ಕೆ ಅವನನ್ನು ಅಂಗಾತ ಮಲಗಿಸಿ ಅವನ ಕಡೆ ತಿರುಗಿ ಅವನನ್ನೇ ನೋಡುತ್ತಾ ಅವನ ಕಣ್ಣಂಚಿನ ಹನಿಗಳನ್ನು ಒರೆಸುತ್ತಾಳೆ. ಲೇ ಹೆಂಡ್ತಿ, ಲೇ ಹೆಂಡ್ತಿ, ಎದ್ದೇಳು, ಟೈಮ್ ಆಯಿತು. ನಿನ್ನ ಅಕ್ಕನ ಮದುವೆಗೆ ಹೊರಡೋದು ಬೇಡವಾ? ತಂಗಿಯಾಗಿ ಮದುವೆ ಮನೆಯಲ್ಲಿ ನೀನು ಓಡಾಡುವುದಿಲ್ವಾ? ಎದ್ದೇಳು ಹೆಂಡ್ತಿ ಎನ್ನುವ ಶೌರ್ಯನ ಗಡಸು ದನಿಗೆ ಎಚ್ಚರವಾದ ಐಕ್ಯ ಸಮಯ ನೋಡಿ, ಅಯ್ಯೋ ಕೇಡಿ ನನ್ನ ಮಗನೇ, 4 ಗಂಟೆಗೆ ಎಬ್ಬಿಸುತ್ತಿದ್ದೀಯಲ್ಲ, ನಿಂಗೆ ಸ್ವಲ್ಪವಾದರೂ ಬುದ್ಧಿ ಇಲ್ವಾ? ಇನ್ನೊಂದು ಗಂಟೆ ಬಿಟ್ಟು ಎಬ್ಬಿಸು, ಮತ್ತೆ ಎದ್ದೇಳ್ತೀನಿ, 6 ಗಂಟೆಗೆ ಇಲ್ಲಿಂದ ಹೋಗೋಣ ಎನ್ನುತ್ತಾ ಮತ್ತೆ ಮಲಗಲು ನೋಡಿದರೆ ಅವಳಿಂದ ಬೆಡ್ಶೀಟ್ ಕಿತ್ತ ಶೌರ್ಯ, ಮದುವೆ ಮನೆಯಲ್ಲಿ ಸಂಪ್ರದಾಯಗಳು ಬೇಗನೆ ಶುರುವಾಗುತ್ತೆ ಹೆಂಡ್ತಿ, ಅದಲ್ಲದೆ ಕಾರ್ತಿಕ್ ಮನೆಯವರು ಕನ್ನಡ ಸಂಪ್ರದಾಯದ ಪ್ರಕಾರ ಮದುವೆ ಮಾಡೋದು ಅಂದ ಮೇಲೆ ಬೆಳಗಿನ ಜಾವವೇ ಸಂಪ್ರದಾಯಗಳು ಶುರುವಾಗುತ್ತೆ. ಅಕ್ಕನ ಮದುವೆ, ಅಕ್ಕನ ಮದುವೆ ಎಂದು ಅಷ್ಟೆಲ್ಲ ಕುಣಿಯುತ್ತಿದ್ದವಳು ನೀನೇ ಮದುವೆಗೆ ಹೋಗದೆ ಹೋದರೆ ಹೇಗೆ ಹೇಳು, ಎದ್ದೇಳು ಬೇಗ ಎಂದು ಜೋರು ಮಾಡಿದ ಕೂಡಲೇ ರಪ್ಪನೆ ಎದ್ದು ಕುಳಿತ ಐಕ್ಯ, ಒಳ್ಳೆ ಗಂಡನ ಹಾಗೆ ಅಧಿಕಾರ ಚಲಾಯಿಸಲು ನೋಡ್ತಾನೆ ಕೇಡಿ ಗಂಡ, ನನ್ನ ಬೆನ್ನಿಗೆ ಬಿದ್ದ ಬೇತಾಳ, ಆ ಫಿಲಮ್ ಒಂದು ಮುಗಿಯಲಿ ಇರು, ಬೇರೆಯವರಿಗೆ ನಿನ್ನನ್ನು ದಾನ ಕೊಡ್ತೀನಿ ಎಂದು ಬೈಯುತ್ತಲೇ ಸ್ನಾನಕ್ಕೆ ಹೋದರೆ ಅವಳು ಬಾತ್ರೂಮ್ನ ಬಾಗಿಲು ಹಾಕುವ ಮುನ್ನ ತಾನೂ ಸಹ ಬಾತ್ರೂಮ್ನೊಳಗೆ ನುಸುಳುತ್ತಾನೆ ಶೌರ್ಯ. ಅವನ ಈ ನಡೆಯಿಂದ ಕೋಪಗೊಂಡ ಐಕ್ಯ, ಅಯ್ಯೋ ಮೆಂಟಲ್ ಎಂದು ಬೈಯುವ ಮೊದಲೇ ಅವಳನ್ನು ತನ್ನತ್ತ ಸೆಳೆದು ಗುಡ್ ಮಾರ್ನಿಂಗ್ ಹೆಂಡ್ತಿ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟ ಶೌರ್ಯ, ಇಲ್ಲಿ ನೀನು ಮದುವೆಗೆ ಧರಿಸಬೇಕಾದ ಸೀರೆ ಇಟ್ಟಿದ್ದೀನಿ, ಇದನ್ನೇ ಉಟ್ಕೋಬೇಕು ಗೊತ್ತಾಯ್ತಾ, ಬೇಗ ಬೇಗ ರೆಡಿಯಾಗು, ನನಗೆ ಸ್ವಲ್ಪ ಕೆಲಸವಿದೆ, ಕೆಳಗೆ ಹೋಗ್ತೀನಿ ಎಂದು ಆಚೆಗೆ ಹೋಗುತ್ತಾನೆ. ಅವನು ಹೋದ ನಂತರ ಹುಟ್ಟು ಕೇಡಿ ಬುದ್ಧಿ ಇವನಿಗೆ ಎಂದುಕೊಂಡು ಸ್ನಾನ ಮುಗಿಸಿದ ಐಕ್ಯ ಅವನು ತಂದಿರಿಸಿದ್ದ ಬಂಗಾರ ಬಣ್ಣದ ರೇಷ್ಮೆ ಸೀರೆಯನ್ನು ಒಪ್ಪವಾಗಿ ಉಟ್ಟು ತಯಾರಾಗುತ್ತಾ ಕನ್ನಡಿಯ ಎದುರು ಬಂದರೆ ಆ ಸೀರೆಗೆ ಹೊಂದಿಕೆಯಾಗುವ ಒಡವೆಗಳನ್ನು ಸಹ ಇಟ್ಟು ಹೋಗಿದ್ದ ಶೌರ್ಯ. ಅವಳು ಆ ಒಡವೆಗಳನ್ನೆಲ್ಲ ಧರಿಸಿ ರೆಡಿಯಾಗುವ ಹೊತ್ತಿಗೆ ಕೈಯಲ್ಲಿ ಮಲ್ಲಿಗೆ ಕನಕಾಂಬರ ಹಿಡಿದು ಬಂದವನು ಅವಳ ಕೈಗೆ ಕೊಡದೆ ನೇರವಾಗಿ ಅವಳ ಮುಡಿಯ ಹತ್ತಿರ ತೆಗೆದುಕೊಂಡು ಹೋದಾಗ, ಹೇರ್ಪಿನ್ ಇಲ್ಲದೆ ಹೂವನ್ನು ಹೇಗೆ ಮುಡಿಸುತ್ತೀಯಾ, ಇರು ಹೇರ್ಪಿನ್ ಕೊಡ್ತೀನಿ ಎಂದು ತಾನೇ ಹೇರ್ಪಿನ್ ಕೊಟ್ಟ ಐಕ್ಯ ಎಲ್ಲವೂ ಸರಿಯಾಗಿದೆಯಾ ಎಂದು ಕನ್ನಡಿಯಲ್ಲೊಮ್ಮೆ ನೋಡಿ ಮತ್ತೆ ಶೌರ್ಯನ ಕಡೆ ತಿರುಗಿ ಅವನೆದುರು ಸಿಂಧೂರದ ಡಬ್ಬಿ ಹಿಡಿದು ಹುಬ್ಬು ಹಾರಿಸಿದರೆ ಗೊಂದಲದಲ್ಲೇ ಅವಳಿಗೆ ಸಿಂಧೂರ ಇಡುತ್ತಾನೆ ಶೌರ್ಯ.
ಅಷ್ಟಕ್ಕೆ ಸುಮ್ಮನಾಗದ ಐಕ್ಯ, ಶೌರ್ಯ ಈ ನೆರಿಗೆಯನ್ನು ಸ್ವಲ್ಪ ಸರಿ ಮಾಡ್ತೀಯಾ, ಅಂದರೆ ಎಲ್ಲವನ್ನೂ ಒಂದರ ನಂತರ ಒಂದರಂತೆ ಜೋಡಿಸಿ ನೀಟ್ ಮಾಡ್ತೀಯಾ ಎಂದಾಗ ದಂತದ ಬೊಂಬೆಯಂತೆ ಕಾಣುತ್ತಿದ್ದವಳ ಅಂದವನ್ನೇ ಕಣ್ಣು ತುಂಬಿಕೊಂಡ ಶೌರ್ಯ ಅವಳು ಹೇಳಿದ್ದಕ್ಕೆ ಸರಿ ಎಂದು ತಲೆಯಾಡಿಸಿ ಅವಳೆದುರು ಕುಳಿತು ಸೀರೆಯ ನೆರಿಗೆಯನ್ನು ಸರಿ ಮಾಡಿ ಸಾಕಾ ಎಂದರೆ ಮೌನವಾಗಿಯೇ ಸಾಕು ಎಂದ ಹೆಣ್ಣಿನ ತುಟಿಯಂಚಲ್ಲಿ ಸಣ್ಣ ನಗುವಿತ್ತು. ಕೊನೆಗೂ 5:30 ಹೊತ್ತಿಗೆ ಇಬ್ಬರು ಮದುವೆಯ ಛತ್ರದ ಕಡೆ ಹೋಗುತ್ತಾರೆ. ಮದುವೆಯ ಛತ್ರಕ್ಕೆ ಹೋದ ಕೂಡಲೇ ಅವಳನ್ನು ಬಿಟ್ಟು, ಲೇ ಹೆಂಡ್ತಿ, ಮುಹೂರ್ತದ ಸಮಯಕ್ಕೆ ಬರ್ತೀನಿ ಎಂದು ಹೋಗುತ್ತಾನೆ ಶೌರ್ಯ. ಬಳಿಕ ತಾನು ತನ್ನ ಮನೆಯವರ ಜೊತೆ ಸೇರುವ ಐಕ್ಯ ಕೇರಳದಿಂದ ಹಿಂದಿನ ರಾತ್ರಿಯೇ ಬಂದಿದ್ದ ತನ್ನ ಮಾವನವರನ್ನು ಮಾತನಾಡಿಸುತ್ತಾ ಅಪ್ಪು ಭಾವ ಬರಲಿಲ್ವಾ ಎಂದಾಗ, ಇಲ್ಲ ಅವನು ಬರಲಿಲ್ಲ, ಏನೋ ಅರ್ಜೆಂಟ್ ಕೆಲಸವಿದೆ ಅಂತ ಹೇಳ್ದ ಎನ್ನುತ್ತಾರೆ ಅವಳ ಮಾವ. ಅವನು ಬಾರದಿರಲು ಕಾರಣವೇನೆಂದು ತಿಳಿದಿದ್ದರೂ ಅವನಿಗೆ ಕರೆ ಮಾಡುತ್ತಾಳೆ ಐಕ್ಯ. ಅವಳು ಕನಿಷ್ಠವೆಂದರೂ 7-8 ಬಾರಿ ಕರೆ ಮಾಡಿದರೂ ಕರೆ ಸ್ವೀಕರಿಸಿದ ಅಪ್ಪು ಕೊನೆಗೆ ಅತ್ತಲಿನಿಂದ ಹ್ಯಾಪಿ ಮ್ಯಾರಿಡ್ ಲೈಫ್ ಅಚ್ಚು, ಕೋಟ್ಯಾಧಿಪತಿ ಗಂಡನ ಜೊತೆ ಚೆನ್ನಾಗಿರು ಎನ್ನುವ ಮೆಸೇಜ್ ಕಳುಹಿಸುತ್ತಾನೆ. ಬಳಿಕ ಸಂದೇಶ್ಗೆ ಕರೆ ಮಾಡುತ್ತಾಳೆ ಐಕ್ಯ. ಅವನಂತೂ ಇವಳ ಕರೆಯನ್ನು ಸ್ವೀಕರಿಸಲಿಲ್ಲ. ಸ್ವೀಟಿಗೆ ಕರೆ ಮಾಡಿದಾಗ, ನೀನೇನು ಬೇಜಾರು ಮಾಡ್ಕೋಬೇಡ ಅಚ್ಚು, ಅವನು ಮದುವೆಗೆ ಬರುವುದಿಲ್ಲ. ಪ್ರಾಣ ಸ್ನೇಹಿತೆಯ ಮದುವೆಯನ್ನೇ ನೋಡಲಾಗಲಿಲ್ಲ, ಅವಳ ಅಕ್ಕನ ಮದುವೆಗೆ ಹೋದ್ರೆಷ್ಟು ಬಿಟ್ಟರೆಷ್ಟು ಎಂದು ಕೋಪಿಸಿಕೊಂಡು ನಿನ್ನೆ ಟ್ರೀಟ್ಮೆಂಟ್ ತೆಗೆದುಕೊಂಡ ಕೂಡಲೇ ಮೈಸೂರಿಗೆ ಹೋದ. ನಾನು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲೇ ಬರುತ್ತೇನೆ ಎನ್ನುತ್ತಾಳೆ ಸ್ವೀಕೃತಿ. ಅಪ್ಪು ಮತ್ತು ಸಂದೇಶ್ ಇಬ್ಬರೂ ಮದುವೆಗೆ ಬರದಿರುವುದು ಐಕ್ಯಳಿಗೆ ಬೇಸರವಾಗಿತ್ತು. ಆದರೂ ಈಗ ತನ್ನ ಬೇಸರವನ್ನು ವ್ಯಕ್ತಪಡಿಸುವ ಸಮಯವಲ್ಲ ಎಂದರಿತು ಮದುವೆಯ ಕಡೆ ಗಮನ ಕೊಡುತ್ತಾಳೆ. ಸಮಯ ಸರಿದಂತೆ ಎಲ್ಲ ಶಾಸ್ತ್ರಗಳು ಶುರುವಾಗಿತ್ತು. ಕನ್ನಡ ಸಂಪ್ರದಾಯದ ಮದುವೆಯ ಬಗ್ಗೆ ಹೆಚ್ಚಾಗಿ ತಿಳಿಯದಿದ್ದ ಐಕ್ಯಳ ಅಮ್ಮ ಅವರು ಹೇಳಿದಂತೆ ಕೇಳುತ್ತಾ ಸುಮ್ಮನೆ ಕುಳಿತರೆ ಐಕ್ಯ ಸಹ ಅವರಿಗೆ ಏನೇನು ಬೇಕು ಎಲ್ಲವನ್ನು ಕೊಡುತ್ತಿದ್ದಳಷ್ಟೇ. ಶೌರ್ಯ ತಾನು ಹೇಳಿದಂತೆ ಮುಹೂರ್ತದ ಸಮಯಕ್ಕೆ ಸರಿಯಾಗಿ ಮದುವೆಯ ಛತ್ರಕ್ಕೆ ಬರುತ್ತಾನೆ. ಅವನನ್ನು ಕಂಡೊಡನೆ ಮದುವೆ ಮಂಟಪದಲ್ಲಿ ಕುಳಿತಿದ್ದ ಕಾರ್ತಿಕ್ ಶಾಸ್ತ್ರವನ್ನು ಸಹ ಬಿಟ್ಟು ಅವನ ಬಳಿ ಓಡಿ ಬರುತ್ತಾನೆ. ಶೌರ್ಯನ ಬಗ್ಗೆ ತಿಳಿದಿದ್ದವರೆಲ್ಲ ಸಹ ಎದ್ದು ನಿಂತು ಗೌರವ ಸೂಚಿಸುವಾಗ ಮಾಲತಿ ಚಂದ್ರನ್ ತಮ್ಮ ಮಗಳ ಅದೃಷ್ಟದ ಬಗ್ಗೆ ಮನದೊಳಗೆ ಮೆಚ್ಚುಗೆ ಸೂಸುತ್ತಾರೆ. ಕೊನೆಗೂ ನಿರ್ವಿಘ್ನವಾಗಿ ಐಶ್ವರ್ಯ ಮತ್ತು ಕಾರ್ತಿಕ್ನ ಮದುವೆ ನೆರವೇರುತ್ತದೆ. ಅದರ ನಂತರದ ಶಾಸ್ತ್ರಗಳು ಸಹ ನಿರ್ವಿಘ್ನವಾಗಿ ನಡೆದು ಐಶ್ವರ್ಯಳನ್ನು ಖುಷಿ ಖುಷಿಯಿಂದಲೇ ಗಂಡನ ಮನೆಗೆ ಕಳುಹಿಸಿಕೊಡಲಾಗುತ್ತದೆ. ಬಳಿಕ ಐಕ್ಯ ತನ್ನ ಮನೆಯವರ ಜೊತೆ ಛತ್ರವನ್ನು ಖಾಲಿ ಮಾಡಿ ಮನೆಗೆ ಹೊರಡುವಾಗ ತನ್ನ ವಾಚ್ ನೋಡುವ ಶೌರ್ಯ, ಇವತ್ತು 6 ಗಂಟೆಗೆ ಮೊದಲ ಶೂಟಿಂಗ್ ಇದೆ ಹೆಂಡ್ತಿ, ಈಗ ಸಮಯ 4 ಗಂಟೆ, ನೀನು ನಿನ್ನ ಮನೆಗೆ ಹೋಗಿ ರೆಸ್ಟ್ ಮಾಡು, ಸರಿಯಾಗಿ 5:30ಗೆ ಕಾರ್ ನಿನ್ನ ಮನೆ ಹತ್ರ ಬರುತ್ತೆ, ಬೇಗ ಹೊರಟು ಬಂದು ಡೈರೆಕ್ಟರ್ ಹೇಗೆ ಹೇಳ್ತಾರೋ ಹಾಗೆ ಆ್ಯಕ್ಟ್ ಮಾಡಬೇಕು, ಇವತ್ತಿನಿಂದಲೇ ಶೂಟಿಂಗ್ ಸ್ಟಾರ್ಟ್ ಆಗಲೇಬೇಕು ಎಂದು ದೃಢವಾಗಿ ಹೇಳಿದಾಗ ಆಯಿತು ಬಿಡು ಎಂದು ಉಡಾಫೆಯಿಂದಲೇ ಒಪ್ಪಿಗೆ ಕೊಟ್ಟ ಐಕ್ಯ ತನ್ನ ಮನೆಯವರ ಜೊತೆ ಹೋಗುತ್ತಾಳೆ.
ಶೌರ್ಯ ಹೇಳಿದಂತೆಯೇ ಸಂಜೆ ಅವಳ ಮನೆಯ ಮುಂದೆ ಕಾರ್ ಬಂದಿತ್ತು. ತನ್ನ ಅಮ್ಮನಿಗೆ ಹೇಳಿ ಹೊರಡುವ ಐಕ್ಯ ಕಿಟ್ಟುವನ್ನು ಕರೆದು ಅಚ್ಚ ಮತ್ತು ಅಮ್ಮನ ಕಡೆ ಗಮನವಿರಲಿ ಎಂದು ಹೇಳಿಯೇ ಹೊರಡುತ್ತಾಳೆ. ಅಂದು ಯಾವ ಸ್ಥಳದಲ್ಲಿ ಯಾವ ಶೂಟಿಂಗ್ ಸೆಟ್ನಲ್ಲಿ ಶೌರ್ಯನೊಂದಿಗೆ ಜಗಳವಾಡಿ ಬಂದಿದ್ದಳು, ಇಂದು ಅದೇ ಶೂಟಿಂಗ್ ಸೆಟ್ಟಿಗೆ ಬಂದಿದ್ದಾಳೆ ಐಕ್ಯ. ಅಂದು ಅವಳು ತನ್ನ ಅಕ್ಕನ ಸಲುವಾಗಿ ಬಂದಿದ್ದ ಯಾರೋ ಅಪರಿಚಿತ ಹೆಣ್ಣು. ಆದರೆ ಇಂದು ಆ ಸಿನಿಮಾಗೆ ನಾಯಕಿ, ಸಿನಿಮಾ ಪ್ರೊಡ್ಯೂಸರ್ನ ಹೆಂಡತಿ. ಅವಳನ್ನು ಕಂಡೊಡನೆ ವಿಶ್ ಮಾಡಿ ಅವಳ ಬಳಿ ಬರುವ ಡೈರೆಕ್ಟರ್ ಸ್ಪಾಟ್ ಬಾಯ್ನ ಕರೆದು ಅವಳಿಗೆ ಚೇರ್ ಹಾಕಿಸಿ ಅವಳು ಕುಳಿತ ನಂತರ, ಮೇಡಮ್ ಇವತ್ತು ಸಿನಿಮಾದ ಮೊದಲ ದೃಶ್ಯವನ್ನು ಚಿತ್ರೀಕರಿಸಬೇಕು. ಹಾಗಾಗಿ ಹೆಚ್ಚಿನ ದೃಶ್ಯವೇನೂ ಇಲ್ಲ ಮೇಡಮ್, 2ರಿಂದ 3 ದೃಶ್ಯದ ಚಿತ್ರೀಕರಣ ಮಾಡೋಣ. ಉಳಿದದ್ದು ನಾಳೆಯಿಂದ ಪ್ರಾರಂಭಿಸೋಣ ಎಂದಾಗ ಸರಿ ಎಂದು ಸುಮ್ಮನೆ ತಲೆಯಾಡಿಸಿದ ಐಕ್ಯಳ ಕೈಗೆ ಅಂದಿನ ದೃಶ್ಯದ ಸ್ಕ್ರಿಪ್ಟ್ ಕೊಡುವ ಡೈರೆಕ್ಟರ್ ಆ ದೃಶ್ಯವನ್ನು ವಿವರಿಸಿ ಹೇಳುತ್ತಾ, ನೀವು ಕಣ್ಣೀರು ಹಾಕುತ್ತಾ ನಿಮ್ಮ ಸ್ಥಿತಿಯ ಬಗ್ಗೆ ನಿಮ್ಮ ಅಕ್ಕನಲ್ಲಿ ಹೇಳಬೇಕು ಮೇಡಮ್. ಆಕೆಗೆ ಮನೆಯ ಯಾವುದೇ ಜವಾಬ್ದಾರಿ ಇರುವುದಿಲ್ಲ. ಆಕೆ ತನ್ನ ಐಷಾರಾಮಿ ಜೀವನಕ್ಕೆ ನಿಮ್ಮ ಬಳಿ ಹಣ ಕೇಳುವಾಗ ನೀವು ದುಃಖದಿಂದ ನಿಮ್ಮ ಕಷ್ಟದ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿ ಹೇಳಬೇಕು. ಇದೇ ಇವತ್ತಿನ ದೃಶ್ಯ ಎಂದರೆ. ನೋಡು ಗುರು, ನನಗೆ ಈ ರೀತಿ ಸೆಂಟಿಮೆಂಟ್ ಸೀನೆಲ್ಲ ಇಷ್ಟ ಆಗಲ್ಲ. ನನಗೆ ಏನಿದ್ರೂ ಬರೀ ಫೈಟಿಂಗ್ ಸೀನ್ ಇಷ್ಟ. ನಿಜ ಜೀವನದಲ್ಲೇ ನಾನು ಅಳೋದು ಅಪರೂಪ, ತೀರಾ ಕಷ್ಟವಾದರೆ. ಕಷ್ಟದಲ್ಲೇ ಕಣ್ಣೀರು ಹಾಕುವವಳು ನಾನು. ಬೇರೆ ಹೆಣ್ಣು ಮಕ್ಕಳ ಹಾಗೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅಳುವವಳೇ ಅಲ್ಲ. ಅಂಥದ್ರಲ್ಲಿ ನೀನು ಈ ರೀತಿ ಅಳುಮುಂಜಿ ಪಾತ್ರ ಮಾಡ್ತಾ ಕಣ್ಣೀರು ಹಾಕಿ ಅಂದರೆ ನಂಗೆ ಆಗಲ್ಲ. ಅದು ಬಿಟ್ಟು ಈ ಗಂಡನಿಗೆ ಹೊಡೆಯೋದು, ಬೈಯೋದು, ಜಗಳ ಆಡೋದು ಈ ರೀತಿ ಸೀನಿದ್ರೆ ಹೇಳು, ಮಾಡ್ತೀನಿ. ನಿಜ ಹೇಳಬೇಕು ಅಂದರೆ ನಾನು ಹೀರೋಯಿನ್ ಮೆಟೀರಿಯಲ್ಲೇ ಅಲ್ಲ ಗುರು. ಆದರೂ ಸಣ್ಣ ಪುಟ್ಟ ವಿಲನ್ ರೋಲ್ ಇದ್ದರೆ ಕೊಡು, ಆ್ಯಕ್ಟಿಂಗ್ ಮಾಡ್ತೀನಿ. ಇನ್ಫ್ಯಾಕ್ಟ್ ನನಗೆ ಹೀರೋಗಳೇ ಇಷ್ಟ ಆಗಲ್ಲ, ನನಗೆ ವಿಲನ್ಗಳು ಮಾತ್ರವೇ ಇಷ್ಟ. ಅದಕ್ಕೆ ಈ ಸಿನಿಮಾಗೆ ನಾನು ಸೂಟ್ ಆಗಲ್ಲ ಅಂತ ಆ ನಿಮ್ಮ ಪ್ರೊಡ್ಯೂಸರ್, ಅದೇ ನನ್ನ ಗಂಡ ಮಿಸ್ಟರ್ ಶೌರ್ಯ ಆದಿತ್ಯರಾಜ್ಗೆ ಹೇಳು ಆಯಿತಾ. ಒಂದು ಸಿನಿಮಾ ಸೋತರು ಗೆದ್ದರೂ ಅದರ ಹೊಣೆ ನೇರವಾಗಿ ಡೈರೆಕ್ಟರ್ ಹೊರಬೇಕು. ಅದಕ್ಕೆ ನಿನಗೆ ಬುದ್ಧಿ ಹೇಳ್ತಾ ಇದ್ದೀನಿ, ಕೇಳ್ಕೊ. ನನ್ನನ್ನು ಹಾಕಿಕೊಂಡು ಸಿನಿಮಾ ಮಾಡಿದರೆ ಖಂಡಿತವಾಗಿಯೂ ಸಿನಿಮಾ ಫ್ಲಾಪ್ ಆಗುತ್ತೆ ಎನ್ನುತ್ತಿದ್ದ ಹೆಣ್ಣಿಗೆ ಗೊತ್ತಿಲ್ಲ ಅವಳ ಗಂಡ ಅವಳ ಹಿಂದೆಯೇ ಇದ್ದಾನೆ ಎನ್ನುವ ವಿಚಾರ. ಆದರೆ ಅವಳ ಹಿಂದೆ ಶೌರ್ಯ ಬಂದು ನಿಂತ ಕೂಡಲೇ ತಾನು ಎದ್ದು ನಿಂತ ಡೈರೆಕ್ಟರ್ ಮಾತನಾಡದೆ ಹೋದಾಗ, ಏನಾಯಿತು ಡೈರೆಕ್ಟರ್, ಮಾತಾಡ್ತಾ ಇಲ್ಲ ಎನ್ನುತ್ತಾ ತಾನೂ ಸಹ ಎದ್ದು ನಿಂತು ಹಿಂದೆ ತಿರುಗಿದ ಐಕ್ಯ ಗಂಭೀರವಾಗಿ ನಿಂತಿದ್ದ ಶೌರ್ಯನನ್ನು ನೋಡಿ ಮತ್ತೊಮ್ಮೆ ಚೇರ್ ಮೇಲೆ ಕುಳಿತು, ನನಗೆ ಇವತ್ತು ಆ್ಯಕ್ಟಿಂಗ್ ಮಾಡುವ ಮೂಡೇ ಇಲ್ಲ ಡೈರೆಕ್ಟರ್. ನನ್ನ ಅಕ್ಕನ ಮದುವೆಯಲ್ಲಿ ಓಡಾಡಿ ತುಂಬ ಆಯಾಸವಾಗಿದೆ. ಹಾಗಾಗಿ ಬೇರೆ ಯಾವುದಾದ್ರೂ ದೃಶ್ಯವನ್ನು ಶೂಟ್ ಮಾಡ್ಕೊಳ್ಳಿ, ನಾನು ಮನೆಗೆ ಹೋಗ್ತೀನಿ ಎಂದು ಉಡಾಫೆಯಿಂದ ಹೇಳಿ ಮೈಮುರಿದರೆ, ಶೂಟಿಂಗ್ ಸೆಟ್ಟಿನಲ್ಲಿದ್ದ ಸರಿಸುಮಾರು 100 ಜನ ಅವಳನ್ನೇ ನೋಡುತ್ತಾ ಉಳಿದಾಗ ಪ್ಯಾಕಪ್ ಎಂದು ಜೋರಾಗಿ ಹೇಳುತ್ತಾನೆ ಶೌರ್ಯ. ಆಗ ಪೆಚ್ಚು ಮೋರೆ ಹಾಕಿದ ಡೈರೆಕ್ಟರ್ ಸರ್ ಎಂದು ಮೆಲ್ಲಗೆ ದನಿ ತೆಗೆದಾಗ, ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದೆ ಎಂದು ಗಂಭೀರವಾಗಿ ನುಡಿದ ಶೌರ್ಯ, ಲೇ ಹೆಂಡ್ತಿ ನಡಿ ಹೋಗೋಣ.
ನಿನಗೆ ಇವತ್ತು ಆ್ಯಕ್ಟಿಂಗ್ ಮಾಡೋಕ್ಕೆ ಆಗಲ್ಲ ಅಲ್ವಾ, ಸರಿ ಶೂಟಿಂಗ್ ಕ್ಯಾನ್ಸಲ್ ಮಾಡ್ತೀನಿ ಎಂದು ನುಡಿದವನು ಡೈರೆಕ್ಟರ್ ಕಡೆ ತಿರುಗಿ ಅರ್ಥಗರ್ಭಿತವಾಗಿ ಕಣ್ಣು ಮಿಟುಕಿಸಿದರೆ ಒಪ್ಪಿದ ಡೈರೆಕ್ಟರ್ ಸುಮ್ಮನಾಗುತ್ತಾನೆ. ನಾನೇ ಗೆದ್ದೆ ಎನ್ನುವಂತೆ ಶೌರ್ಯನ ಕಡೆ ದಿಟ್ಟ ನೋಟ ಬೀರುವ ಐಕ್ಯ ಖುಷಿಯಿಂದಲೇ ಅವನೊಂದಿಗೆ ಮನೆಗೆ ಮರಳುತ್ತಾಳೆ. ಕಥೆ ಮುಂದುವರಿಯುವುದು. ಕತೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚೆಚ್ಚು ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ಕೊಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.